ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ದಯವಿಟ್ಟು ನಾವು ಕನ್ನಡಿಗರು ಒಗ್ಗಟ್ಟಾಗಬೇಕು. ಒಗ್ಗಟ್ಟಾದರೆ ಮಾತ್ರ ನಮ್ಮ ಕರ್ನಾಟಕದ ಕನ್ನಡದ ಪರಿಸ್ಥಿತಿ ಭಾಳ ತುಂಬ ಚೆನ್ನಾಗಿರುತ್ತೆ. ನಾವು ಕನ್ನಡಿಗರು ನಾನು ನಾನು ಅಂತಂದು ಹೇಳಿದರೆ ನಿಜವಾಗ್ಲೂ ಎಲ್ಲರೂ ನಾನು ಅನ್ನೋದು ಬಿಟ್ಟು ನಾವು ಅನ್ನೋದು ಸೇರ್ಕೊಂಡು ಒಗ್ಗಟ್ಟಾದರೆ ನಮ್ಮ ಕರ್ನಾಟಕಕ್ಕೆ, ಅದು ಮುಖ್ಯವಾಗಿ ನಮ್ಮ ಕರ್ನಾಟಕದ ರಾಜ್ಯದ ರಾಜಧಾನಿ ಬೆಂಗಳೂರಿಗೆ ಭಾಳ ಅದ್ಭುತವಾದ ಒಂದು ಕಳೆ ಇರುತ್ತೆ. ನಾವು ಒಗ್ಗಟ್ಟಿಲ್ಲ ಅಂದರೆ ನಾವು ಬೇರೆಯವ್ರಿಗೆ ಅನುಕೂಲ ಆಗುತ್ತೆ, ಮೂರನೇವ್ರಲ್ಲಿ ಅನುಕೂಲ ಪಡ್ಕೊತ ಇದ್ದಾರೆ ಹೊರತು ಕನ್ನಡಿಗರಿಂದ ಭಾಳ ಕಡಿಮೆ. ಕನ್ನಡಿಗರು ಬೇರೆ ಸ್ವಲ್ಪ ದೊಡ್ಡ ದೊಡ್ಡವರು ರಾಜಕೀಯ ನಾಯಕರ ಚೇಲಗಳು ಅವ್ರ ಹಿಂದೆ ಸುತ್ತಾಡೋರು ಮಾತ್ರ ಅನುಕೂಲ ಪಡ್ಕೊತ ಇದ್ದಾರೆ ಹೊರತು, ಆದರೆ ನಮ್ಮಂಥವರು ಇವತ್ತು ಕೂಲಿ ಕಾರ್ಮಿಕರಿಗೆ ಯಾವುದೇ ರೀತಿ ಇವತ್ತು ಬೆಂಗಳೂರಿದ್ದರೂ ಕೂಡ ಅನುಕೂಲ ಇಲ್ಲ. ಇವತ್ತು ಹೊರ ರಾಜ್ಯದವರಿಂದ ಬಂದು ಇಪ್ಪಿಪ್ಪತ್ತು ವರ್ಷಕ್ಕೆಲ್ಲ ಐದೈದು ವರ್ಷಕ್ಕೆಲ್ಲ ಸೆಟ್ಲ್ ಆಗ್ತಾರೆ. ಇಲ್ಲಿ ಹೊರ ರಾಜ್ಯದವರು ಕೇವಲ ಐದೈದು ವರ್ಷಕ್ಕೆ ಸೆಟ್ ಆಗ್ತಾರೆ. ನಾವು ಇಲ್ಲಿ ಇಪ್ಪತ್ತು ಇಪ್ಪತ್ತೆಂಟು ವರ್ಷ ಆಗ್ತಾ ಬಂತು, ಇನ್ನೂ ಸೆಟ್ಲ್ ಆಗ್ತಾ ಇಲ್ಲ. ನಾವು ಇನ್ನೂ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ. ಒಂದು ಜಾಗ ತಗೊಳಕ್ಕಾಯ್ತಾ ಇಲ್ಲ, ಅದನ್ನು ಮಾಡೋಕ್ಕಾಯ್ತಾ ಇಲ್ಲ, ಇದನ್ನು ಮಾಡೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಎಲ್ಲ ಕನ್ನಡಿಗರು ಒಗ್ಗಟ್ಟಾಗಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇದರಲ್ಲಿ ನಮ್ಮ ಯಡಿಯೂರಪ್ಪನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಭ್ರಷ್ಟಾಚಾರವನ್ನು ತೊಲಗಿಸ್ಬಿಡ್ತೀನಿ ಅಂತಂದು ಹೇಳಿ ಹೋರಾಟ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಇದು ಅವ್ರ ಕೈಲಿ ಆಗೋದಿಲ್ಲ. ಯಾಕಂದರೆ ಪಕ್ಷದಲ್ಲಿ ಯಾರೂ ಒಗ್ಗಟ್ಟಿಲ್ಲ, ಕನ್ನಡಿಗರು ಒಗ್ಗಟ್ಟಿಲ್ಲ, ಒಂದೊಂದು ಪಕ್ಷದಲ್ಲೂ ಕೂಡ ಒಗ್ಗಟ್ಟಿಲ್ಲ. ಇವತ್ತು ಭ್ರಷ್ಟಾಚಾರನ ಯಾವ ರೀತಿ ನುಂಗಿ ನೀರು ಕುಡಿಯೋದಂತ ತೋರಿಸ್ಕೊಟ್ಟಿದ್ದೆ ಈ ಬಿ ಜೆ ಪಿ ಸರ್ಕಾರದವರು, ಯಡಿಯೂರಪ್ಪನವರ ಸರ್ಕಾರದವರು. ಯಡಿಯೂರಪ್ಪ ಏನು ಮುಖ್ಯಮಂತ್ರಿ ಆಗಿದ್ರಲ್ಲ, ಈ ಕೊರೋನಾ ಸಮಯದಲ್ಲಿ ಕಷ್ಟ ಕಾಲದಲ್ಲಿ ಎಲ್ಲ ಕಡೆ ನುಂಗಿ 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 ನೀರು ಕುಡಿದ್ಬಿಟ್ರು. ಅವರು ಪಾಪ ಕಾಂಗ್ರೆಸ್ನವರು ಸ್ವಲ್ಪ ಕುಡ್ಕೊಂಬಂದಿದ್ರು, ಸ್ವಲ್ಪ ಕುಡಿತಾ ಇದ್ರು. ಇವರು ಏನಂಗ ತಟ್ಟೆ ಸಮೇತ ಕುಡ್ಕೊಂಡ್ರು. ಈಗ ಇವರು ನೋಡಿದ್ ಇವ್ರು ಮಾಡಿದ್ ನೋಡಿದ್ರಲ್ವ, ಕಾಂಗ್ರೆಸ್ನವ್ರು ನೋಡಿದ್ರು ಪಾಪ, ವಿರೋಧ ಪಕ್ಷದಲ್ಲಿದ್ದಾಗ ನೋಡಿದರು, ಅಂಗಿ ಬಚ್ಕೊಂಡು ಕುಣಿದಾಡಿದ್ರು. ಈಗ ಇವರು ತಟ್ಟೆ ತಂಬು ಸಮೇತ ಕುಡಿತಾ ಇದ್ದಾರೆ. ಇವ್ರಿಗಂತೂ ಯಾರು ಹೇಳೋರು ಕೇಳೋರಿಲ್ಲ. ಇಲ್ಲಿ ಯಡಿಯೂರಪ್ಪನವ್ರು ಮಾಡ್ತಾ ಇರೋದು ಹೋರಾಟ ಇದು ಬರೇ ನೆಪ ಮಾತ್ರ ಅಷ್ಟೇ. ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರನ ನಿಲ್ಸೋಕ್ಕಾಗಲ್ಲ. ಭ್ರಷ್ಟಾಚಾರ ಸ್ಟಾರ್ಟ್ ಮಾಡಿದ್ದೇ ನೀವು, ಭ್ರಷ್ಟಾಚಾರ ಉತ್ಪತ್ತಿ ಮಾಡಿದ್ದೇ ನೀವು, ಅವಾಗಲಿಂದನೂ ಇದೆ. ಎಲ್ಲರೂ ಭ್ರಷ್ಟರು ಅನ್ನೋದು ತೋರಿಸ್ಕೊಟ್ರಿ ನೀವು. ಎಲ್ಲರೂ ಭ್ರಷ್ಟರೇ, ಕಾಂಗ್ರೆಸ್ನವರು ಭ್ರಷ್ಟರೇ, ಬಿ ಜೆ ಪಿಯವರು ಭ್ರಷ್ಟರೇ, ಎಲ್ಲರೂ ಭ್ರಷ್ಟರೇ ಅನ್ನೋದೇ ಇವತ್ತು ತೋರಿಸ್ಕೊಟ್ರಿ ನೀವು. ಇವತ್ತು ನೀವು ಡಜನ್ಗಟ್ಟಲೆ ಜನ ಜೈಲಿಗೆ ಹೋಗ್ಬಿಟ್ರಿ, ಮಿನಿಸ್ ಮಂತ್ರಿಗಳೆಲ್ಲ, ಶಾಸಕರುಗಳು, ಮಂತ್ರಿಗಳು ಡಜನ್ ಡಜನ್ಗಟ್ಟಲೆ ಜೈಲಿಗೆ ಹೋಗಿ ಬಂದ್ರಿ. ಯಾಕೆ? ಭ್ರಷ್ಟಾಚಾರ ಮಾಡಿದ್ದಕ್ಕೆ. ಇವತ್ತು ರೆಡ್ಡಿ ಜೈಲಿಗೆ ಹೋದ್ರಿ ಯಾಕೆ? ಭ್ರಷ್ಟಾಚಾರ ಮಾಡಿದ್ದಕ್ಕೆ. ಈ ರೀತಿ ಮಾಡ್ಕೊಂಡು ಇವತ್ತು ನೀವು ಒಳ್ಳೆ ಅವಕಾಶ ಇದ್ದಾಗ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದು ಬಿಟ್ಟು ಇವತ್ತು ಭ್ರಷ್ಟಾಚಾರನ ತೊಲಗಿಸಿಬಿಡ್ತೀನಿ ಅಂತಂದೇಳಿ ಸಾಧ್ಯನೇ ಇಲ್ಲ. ಯಡಿಯೂರಪ್ಪ ಅಜ್ಜ ಅವರೇ, ತಾತ ಅವರೇ, ಇವತ್ತು ಈಗ ನೀವು ವಯಸ್ಸಾಗಿದೆ, ಮನೆಯಲ್ಲಿರುವ ಸಮಯ ಇದು, ರೆಸ್ಟ್ ತಗೊಳ್ಳೋ ಸಮಯ, ವಿಶ್ರಾಂತಿ ತಗೊಳ್ಳೋ ವಯಸ್ಸಿದು, ಹೋರಾಟ ಮಾಡೋ ವಯಸ್ಸಲ್ಲ. ಹೋರಾಟ ಮಾಡ್ಬೋದು, ಆದರೆ ನಾನು ನಾನು ಕರೆಕ್ಟಾಗಿದ್ದು ನಾನು ಹೋರಾಟ ಮಾಡಿದರೆ ಅದಕ್ಕೊಂಥರ ಒಳ್ಳೆ ಕಳೆ ಬರುತ್ತೆ. ಆದರೆ ಇವತ್ತು ಭ್ರಷ್ಟಾಚಾರ ಭ್ರಷ್ಟಾಚಾರನ ಯಾವ ರೀತಿ ಮಾಡಬೇಕು, ಎಷ್ಟು ಜನ ಜೈಲಿಗೆ ಕರ್ಕೊಂಡು ಹೋದ್ರಿ, ಹೆಂಗೆ ತೋರಿಸ್ಕೊಟ್ಟವ್ರೆ ಪಿತಾಮಹ ನೀವೇ.
ಇವತ್ತು ಇದು ನಿಮ್ಮ ಪಕ್ಷದಲ್ಲೇ ಒಗ್ಗಟ್ಟಿಲ್ಲ. ಇವತ್ತು ನಿಮ್ಮ ಪಕ್ಷ ವಿರೋಧ ಪಕ್ಷದ ಸ್ಥಾನದಲ್ಲಿರೋದೇ ವೇಸ್ಟು, ಏನೇನೇನಕ್ಕೂ ಪ್ರಯೋಜನ ಇಲ್ಲ. ನೀವು ವಿರೋಧ ಪಕ್ಷದಲ್ಲಿದ್ದಾಗ ಯಾವ ರೀತಿ ಹೋರಾಟ ಮಾಡ್ತಿದ್ರಿ, ಯಾವ ರೀತಿ ಗರ್ಜನೆ ಹಂಗಿತ್ತು ವಿರೋಧ ಪಕ್ಷದಲ್ಲಿ ನೀವಿದ್ದಾಗ. ಆದರೆ ಇವತ್ತಿನ ವಿರೋಧ ಪಕ್ಷದ ನಾಯಕರು ಏನು ಅಲ್ಲಿ ಅಲ್ಲಿ ಮಾತಾಡೋರಿಗೆ ಕೇಳಿಸಲ್ಲ, ಅವ್ರು ಮಾತಾಡಿದ್ದು ಎದುರುಗಡೆ ಕುಂತವ್ರಿಗೂ ಕೇಳಿಸಲ್ಲ. ಆ ರೀತಿ ವಿರೋಧ ಪಕ್ಷದ ನಾಯಕರ ಸ್ಥಾನ ಕೊಟ್ಟಿದ್ದೀರಿ, ಆದರೆ ಏನೇನಕ್ಕೂ ಪ್ರಯೋಜನ ಇಲ್ಲ. ವಿರೋಧ ಪಕ್ಷದಲ್ಲಿ ಅರವ ನೀವು ಮಾಡಿದ್ದಕ್ಕೆ, ನೀವು ಮಾಡಿರುವ ಕೆಲಸಕ್ಕೆ ಅರವತ್ತು ಜನನ ತಂದು ಕುಂದಿರಿಸಿದ್ದಾರೆ. ಇನ್ನು ಮುಂದೆ ಎಷ್ಟಾಗುತ್ತೋ ಗೊತ್ತಿಲ್ಲ. ಆದರೆ ಇವತ್ತು ನೀವು ಅದ್ಭುತವಾಗಿ ಯಾರೋ ಯತ್ನಾಳವ್ರು ಮಾತಾಡ್ತಾಯಿದ್ರು, ಅವರು ಪಾಪ ಭಾಳ ಭಾಳ ಅದ್ಭುತವಾಗಿ ಮಾತಾಡ್ತಾಯಿದ್ರು. ವಿರೋಧ ಪಕ್ಷದ ಒಂದು ಸ್ಥಾನ ಒಂದು ಸ್ಥಾನಕ್ಕೆ ಲಾಯಕ್ ಅಂದರೆ ಅವ್ರನ್ನ ಕುಂದಿರ್ಸ್ಬೇಕಾಗಿತ್ತು. ನೀವು ವಿರೋಧ ಪಕ್ಷದ ನಾಯಕ ಸ್ಥಾನನ ಅವ್ರಿಗೆ ಕೊಡಬೇಕಾಗಿತ್ತು. ಅವ್ರಿಗೆ ಕೊಟ್ಟಿದ್ರೆ ಬಾಯಿ ಮುಚ್ಕೊಂಡು ಪಕ್ಷದ ಪರ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಕೊಡಲಿಲ್ಲ, ನಿಮ್ಮ ಮಗನಿಗೆ ಕೊಟ್ರಿ, ಅದಕ್ಕೆ ಕುಣಿದಾಡಿದ್ರು. ಅವರು ಸ್ವಲ್ಪ ಮಾತು ಅತಿ ಅತಿ ಹೆಚ್ಚಾಯಿತು. ಹೈಕಮಾಂಡ್ನವ್ರು ವಾರ್ನಿಂಗ್ ಕೊಟ್ಟರು ಸುಮ್ಮನೆ ಇರಲಿಲ್ಲ. ಇವತ್ತು ಅವ್ರನ್ನ ಮನೆ ಕುಂದಿಸ್ಬಿಟ್ರಿ, ಆರಾಮಾಗಿ ಬಾಯಿ ಮುಚ್ಚಿಸಿ ಕುಂದಿಸ್ಬಿಟ್ರಿ. ಇನ್ನು ಇದು ನೀವೇನು ಕಿತ್ತಾಡ್ತಾ ಇದ್ರಲ್ಲ, ಇದು ಒಗ್ಗಟ್ಟಿಲ್ಲ, ಅದು ಮುಂದಿನ ಮೂರನೇವರೆಗೆ ಲಾಭ ಆಗುತ್ತೆ. ಅದರಿಂದ ಮುಂದೆ ಪಕ್ಷ ಬರೋದು ಭಾಳ ಚಿಂತಾಜನಕವಾಗಿದೆ. ಯಾಕಂದರೆ ಜನಗಳು ಸರಿ ಇಲ್ಲ, ಜನಗಳಿಗೆ ದುಡ್ಡು ಬೇಕಾಗಿದೆ, ಮತ್ತು ಇದು ಭ್ರಷ್ಟಾಚಾರ ಹೋಗೋದು ಬೇಕಾಗಿಲ್ಲ, ಅಭಿವೃದ್ಧಿ ಬೇಕಾಗಿಲ್ಲ. ಜನಗಳಿಗೆ ಬೇಕಾಗಿರುವುದು ಚುನಾವಣೆಯ ಸಮಯದಲ್ಲಿ ಏನು ಕೊಡ್ತಾರೋ ಅಷ್ಟು ಕೊಟ್ಟರೆ ಸಾಕು. ಹೆಂಗಾರ ಯಾಕೆ ಯಾವನಾರ ಯಾಕೆ ಹಾಳಾಗೋಗ್ಲಿ, ಏನಾರ ಎಕ್ಕುಟ್ಟು ಎಕ್ಕುಟ್ಟೋಗ್ಲಿ, ಯಾರಾದರೂ ಕೋಟಿ ಹೊಡ್ಕೊಳ್ಳಿ, ಯಾರಾದರೂ ಕೋಟಿ ನುಂಗ್ಲಿ, ನಮಗೇನು ಬೇಕಾಗಿಲ್ಲ. ಅಯ್ಯೋ ನಾನು ಚೆನ್ನಾಗಿದ್ದೀನಾ, ನನಗೆ ಮುನ್ನೂರು ರೂಪಾಯಿ ಕೊಟ್ರಾ ನಾನು ಓಟ್ ಹಾಕಿದೆ ಅಷ್ಟೇ. ಈ ಈ ಈ ಪದ್ಧತಿಲಿ ಇದಕ್ಕೆ ಜನ ಫಿಕ್ಸ್ ಆಗ್ಬಿಟ್ಟಿದ್ದಾರೆ. ಅಭಿವೃದ್ಧಿಗೆ ಜನ ಫಿಕ್ಸ್ ಆಗಿಲ್ಲ, ಭ್ರಷ್ಟಾಚಾರ ತೊಲಗಿಸ್ಬೇಕು ಅಂತಂದೇಳಿ ಜನ ಫಿಕ್ಸ್ ಆಗಿಲ್ಲ. ಜನ ಫಿಕ್ಸ್ ಆಗಿರೋದು ದುಡ್ಡು ದುಡ್ಡು ಕೊಡ್ತಾರೆ ನಾವು ಓಟ್ ಹಾಕ್ತೀವಿ, ದುಡ್ಡು ಕೊಡ್ತಾರೆ ನಾವು ಓಟ್ ಹಾಕ್ತೀವಿ. ಮೊದಲು ಭ್ರಷ್ಟಾಚಾರನ ಈ ಜನಗಳು ನಿಲ್ಲಿಸಬೇಕು. ಚುನಾವಣೆಯ ಸಮಯದಲ್ಲಿ ನೀವು ಕೂಡ ನಾಯಕರುಗಳು ದುಡ್ಡು ಹಂಚಬಾರ್ದು. ದುಡ್ಡು ಹಂಚೋದಂಗೆ ಎಲ್ಲ ಪಕ್ಷದವರು ಗೆಲ್ಲಬೇಕು. ಎಲ್ಲ ಪಕ್ಷದವ್ರೂ, ಇಲ್ಲಿ ಆ ಪಕ್ಷ ಈ ಪಕ್ಷ ಅಂತಲ್ಲ, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಇನ್ಯಾವುದೇ ಆಗಿರ್ಬೋದು, ನೀವೆಲ್ಲರೂ ದುಡ್ಡು ಹಂಚೋದಂಗೆ ಗೆದ್ದರೆ ದುಡ್ಡು ಹಂಚೋದಂಗೆ ಗೆದ್ದರೆ ನೀವು ಇಲ್ಲಿ ಭ್ರಷ್ಟಾಚಾರ ಮುಕ್ತ ಸರ್ಕಾರ ಮಾಡೋಕ್ಕೆ ಒಂದು ದಾರಿ ಇರುತ್ತೆ. ನೀವೇ ನೂರಾರು ಕೋಟಿ ದುಡ್ಡು ಖರ್ಚು ಮಾಡಿ ಎಲೆಕ್ಷನಲ್ಲಿ ಗೆದ್ದು ಇನ್ನು ನ್ಯಾಯವಾಗಿ ಸರ್ಕಾರ ನಡೆಸ್ತಿರೋಂಥ ಏನು ಗ್ಯಾರಂಟಿ ಇದೆ? ಯಾರು ಗೆದ್ರೂ ಅಷ್ಟೇ. ದುಡ್ಡು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದ ಪ್ರಕಾರ, ಅಂಬೇಡ್ಕರ್ ಬರೆದಿರ್ತಕ್ಕಂಥ ಕಾನೂನು ಮತ್ತು ಸಂವಿಧಾನದ ಪ್ರಕಾರ ನೀವು ಚುನಾವಣೆ ನಡೆಸಿ ಗೆದ್ದು ಅವಾಗ ಆಡಳಿತ ಕೊಟ್ಟರೆ ಅದು ಅದಕ್ಕೂ ಒಂದು ನ್ಯಾಯ ಸಿಗುತ್ತೆ ಸಂವಿಧಾನಕ್ಕೆ. ನಿಜವಾಗ್ಲೂ ನಮ್ಮ ದೇಶದ ಸಂವಿಧಾನಕ್ಕೆ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ, ಸಿಗೋದಿಲ್ಲ. ನಿಮ್ಮಂಥ ಭ್ರಷ್ಟರು ಇರೋವರೆಗೂ ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲ್ಲ. ಎಲ್ಲ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ತುಂಬಿ ತುಂಬಿ ತುಳುಕ್ತಾ ಇದೆ. ಇದನ್ನು ಕೊನೆ ಮಾಡೋಕ್ಕಾಗಲ್ಲ. ಕೊನೆ ಮಾಡೋಕ್ಕೆ ಯಾರ ಕೈಲಿಂದ ಅಂದರೆ ಅದು ಸಾಧ್ಯ ಇರೋದು ಮತದಾರರ ಕೈಯಲ್ಲಿ. ಮತದಾರರು ಯಾವತ್ತೂ ಸುಮ್ಕೆ ಇರ್ತಾರೋ ಏನು ಮಾಡೋಕ್ಕಾಗಲ್ಲ. ಇದು ಭ್ರಷ್ಟಾಚಾರ ನಿಲ್ಸೋಕ್ಕಾಗಲ್ಲ, ಯಾರ ಕೈಲಿ ನಿಲ್ಸೋಕ್ಕಾಗಲ್ಲ. ಇದು ನಮ್ಮ ಪ್ರಪಂಚ ಅಂತ್ಯ ಆದರೆ, ನಮ್ಮ ಈ ಮಾನವ ಕುಲ ಅಂತ್ಯ ಆದರೆ ಮಾತ್ರ ನಿಂತೋಗುತ್ತೆ. ಯಾವ ಈ ಮಾನವ ಕುಲ ಎಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೂ ಈ ಭ್ರಷ್ಟಾಚಾರ ನಿಲ್ಸೋಕ್ಕಾಗಲ್ಲ. ಯಡಿಯೂರಪ್ಪನವರೇ, ದಯವಿಟ್ಟು ಇದು ನೀವು ಒಂದು ಇದು ಹೋರಾಟ ಮಾಡಿ, ಅದು ನಿಮ್ಮಿಷ್ಟ, ಅದು ಮಾರ ಯಾರು ಬೇಕಾದ್ರೂ ಹೋರಾಟ ಮಾಡ್ಬೋದು, ನಿಮ್ಮಿಷ್ಟ. ಯಾಕಂದರೆ ಭ್ರಷ್ಟಾಚಾರ ತೋರಿಸ್ಕೊಟ್ಟಿದ್ದೇ ನೀವು. ಇವತ್ತು ಮುಂದಿನ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರ ಮಾಡಬೇಕು ಅಂತ ತೋರಿಸ್ಕೊಟ್ಟವ್ರು ನೀವು. ಇವತ್ತು ಅದನ್ನು ಫಾಲೋ ಮಾಡ್ತಾಯಿದ್ರೆ ಈ ಸರ್ಕಾರದವರು ಅಷ್ಟೇ, ಎಲ್ಲರೂ ಭ್ರಷ್ಟರೇ. ನಾವು ಕಮ್ಮಿಗಳು ಥರ ನಿಂತ್ಕೊಂಡು ಈ ಥರ ನೋಡಬೇಕು, ಈ ಥರ ಬಾಯಿ ಬಡ್ಕೋಬೇಕು, ಇಷ್ಟೇ ಪರಿಸ್ಥಿತಿ ನಮ್ಮದು. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.